ಎಲ್ಲರಿಗೂ ನಮಸ್ಕಾರ. ರಾಯರಿದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ರಾಯರ ಒಂದು ನೈಜ ಪವಾಡವನ್ನು ನಾನು ತಿಳಿಸ್ತಿದ್ದೀನಿ. ರಾಯರು ಸಶರೀರವಾಗಿ ಬೃಂದಾವನಸ್ಥರು ಆಗೋಕ್ಕಿಂತ ಮುಂಚಿತವಾಗಿ ನಡೆದಂತಹ ರಾಯರ ಒಂದು ಪವಾಡ. ಒಂದು ಊರಿನಲ್ಲಿ ಇಬ್ಬರು ದಂಪತಿಗಳಿದ್ದರು. ಅವರಿಗೆ ಒಬ್ಬ ಪುತ್ರನಿದ್ದನು. ಆತನಿಗೆ ಓದು ಬರಹ ಅಷ್ಟು ಬರುವುದಿಲ್ಲ. ಹಾಗಾಗಿ ರಾಯರ ಶಕ್ತಿ ಹಾಗೂ ರಾಯರ ಪವಾಡವನ್ನು ತಿಳಿದಂತಹ ಆ ದಂಪತಿಗಳು, ಸರಿ ಹಾಗಾದರೆ ನಮ್ಮ ಗುರುಗಳ ಬಳಿ ಆತನನ್ನು ಬಿಡೋಣ, ಅವರು ಏನಾದರೂ ಕೆಲಸ ಕೊಡ್ತಾರೆ, ಹಾಗಾಗಿ ನಾವು ಅವರಿಬ್ಬರು ದಂಪತಿಗಳು ರಾಯರ ಬಳಿ ಬಂದರು. ನಂತರದಲ್ಲಿ ರಾಯರನ್ನು ಅವರ ದರ್ಶನ ಪಡೆದ ನಂತರ ಅವರು ರಾಯರಿಗೆ ಹೇಳಿದರು, ನಮ್ಮ ಮಗನಿಗೆ ಓದು ಬರಹ ಬರುವುದಿಲ್ಲ, ಹಾಗಾಗಿ ನಿಮ್ಮ ಸೇವೆಯನ್ನಾದರೂ ಮಾಡಲಿ ಎಂದು ನಾವು ಅವನನ್ನು ನಿಮ್ಮ ಬಳಿ ಕರೆದುಕೊಂಡು ಬಂದೆವು. ರಾಯರು ಹೇಳಿದರು, ಆತ ಇನ್ನೂ ಚಿಕ್ಕ ವಯಸ್ಸಿನ ಬಾಲಕ, ಹಾಗಾಗಿ ಆತನಿಗೆ ನಾನು ಏನು ಕೆಲಸ ಕೊಡಲಿ ಅಂತ ರಾಯರು ಅವರಿಗೆ ಕೇಳಿದರು. ಯಾವ ಸೇವೆನಾದರೂ ಕೊಡಿ ಅಂತ ಹೇಳಿದಾಗ ರಾಯರು ಹೊರಗಡೆ ಹೋಗಿ ಬಂದ ನಂತರ ಆತನಿಗೆ ರಾಯರು ಒಂದು ಕೆಲಸವನ್ನು ನೀಡಿದರು. ನಾನು ಹೊರಗಡೆ ಹೋಗಿ ಬಂದ ನಂತರ ನನ್ನ ಪಾದಕ್ಕೆ ನೀರು ಹಾಕು, ಇದೇ ನಿನಗೆ ಒಂದು ಕೆಲಸ ಅಂತ ಹೇಳಿದರು. ಅವನು ಕೆಲಸ ಮಾಡಿದ್ದಕ್ಕೆ ರಾಯರು ಅವನಿಗೆ ಸ್ವಲ್ಪ ಹಣ ಕೊಡಬೇಕು ಅಂತ ಅಂದ್ಕೊಂಡ್ರು. ಆದರೆ ರಾಯರು ಹಾಗೆ ಮಾಡಿಲ್ಲ, ಅವನಿಗೆ ಸರಿಯಾದ ಸಮಯಕ್ಕೆ ಕೊಟ್ಟರೆ ಒಳ್ಳೆಯದು ಅಂತ ಹೇಳಿ ರಾಯರು ಅವನ ಕೆಲಸದ ಹಣವನ್ನು ಹಾಗೆ ಇಟ್ಕೊಂಡಿದ್ದರು. ಆತ ರಾಯರ ಒಂದು ಸೇವೆನ ನಿರಂತರವಾಗಿ ತುಂಬ ವರ್ಷಗಳ ಕಾಲ ಆತ ಮಾಡಿದನು. ಮಾಡಿದ ನಂತರ ರಾಯರು ಆತನಿಗೆ ಪ್ರಾಯ ಬಂದ ನಂತರ ಆತನ ಅಪ್ಪ ಅಮ್ಮ ಬಂದು, ನನ್ನ ಮಗನಿಗೆ ಮದುವೆ ಮಾಡಬೇಕು, ಹಾಗಾಗಿ ರಾಯರೇ ನನ್ನ ಮಗನ ಕಳಿಸ್ಕೊಡಿ ಅಂತ ಹೇಳಿದಾಗ, ಆತನು ಇಷ್ಟು ವರ್ಷ ರಾಯರ ಬಳಿ ಸೇವೆ ಸಲ್ಲಿಸಿದ ಹಾಗೂ ಕೆಲಸ ಮಾಡಿದ್ದಕ್ಕೆ ರಾಯರು ಆತನಿಗೆ ಹಣ ಕೊಡಲು ಬಂದರು. ಆದರೆ ಅವನು ಅದನ್ನು ಬೇಡ, ಅಲ್ಲೋ ತಗೊಳ್ಳೋ ಅಂತ ರಾಯರು ಆತನನ್ನು ಕೇಳಿದರು. ಆದರೆ ಆತ ತಗೊಳಲಿಲ್ಲ. ಯಾಕಂದರೆ ನಾನು ನಿಮ್ಮ ಸೇವೆಯನ್ನು ಮಾಡಿದೆ, ಬರೀ ನಿಮ್ಮ ಪಾದಕ್ಕೆ ನೀರು ಹಾಕಿದ್ದಕ್ಕೆ ನಾನು ಹಣ ತಗೊಂಡ್ರೆ ಅದು ಸರಿಯಾಗುವುದಿಲ್ಲ ಅಂತ ಹೇಳಿ ಆತನು, ಹಾಗಾದರೆ ನಿನಗೆ ಏನು ಬೇಕು ಅಂತ ರಾಯರು ಕೇಳಿದಾಗ, ನನಗೇನು ಬೇಡ, ನಿಮ್ಮ ಪಾದಕ್ಕೆ ಹಾಕಿದಂಥ ನೀರು ಹೋಗಿ ಅಲ್ಲಿ ಕೆಸರಾಗಿದೆಯಲ್ಲ, ಸ್ವಲ್ಪ ಕೆಸರು ತಗೊಂಡು ಹೋಗ್ಲಾ ಅಂತ ರಾಯರ ಬಳಿ ಕೇಳಿದಾಗ, ಅಲ್ಲೋ ನಿಮ್ಮ ತಂದೆ ತಾಯಿಗೆ ಏನು ಹೇಳ್ತೀಯ, ರಾಯರು ನಿನಗೆ ಕೆಸರು ಕೊಟ್ಟು ಕಳಿಸಿದ್ದಾರೆ ಅಂತ ತಿಳ್ಕೊಳಲ್ವೇನೋ ಅಂತ ಹೇಳಿದಾಗ ರಾಯರು, ಇಲ್ಲ ನನಗೆ ಕೆಸರೇ ಬೇಕು ಅಂತ ಹೇಳಿ ಅವನು ಒಂದು ಡಬ್ಬಕ್ಕೆ ಹಾಕಿಕೊಂಡು ಅದನ್ನ ಹಿಡ್ಕೊಂಡು ಸೀದಾ ಹೊರಟನು. ರಾಯರು ಸರಿ ಅಂತ ಹೇಳಿ ಆತನು ರಾತ್ರಿ ಆತನು ಸಂಚರಿಸುವಾಗ ದಾರಿಯಲ್ಲಿ ವಿಶ್ರಾಂತಿ ರಾತ್ರಿ ಆಗಿದ್ದರ ಕಾರಣ ಅಲ್ಲೇ ಎಲ್ಲಾದರೂ ವಿಶ್ರಾಂತಿ, ಆತನು ಅಲ್ಲೇ ವಿಶ್ರಾಂತಿ ಪಡೆದನು. ನಂತರದಲ್ಲಿ ಆತನಿಗೆ ಒಂದು ಪಿಶಾಚಿ ಕಾಣಿಸಿಕೊಂಡಿತು. ಆ ಥರ ಆತನು ಅಂದರೆ ಆ ಪಿಶಾಚಿ ಬರಲು ಕಾರಣ ಆ ಊರಿನ ಮುಖ್ಯಸ್ಥರ ಮನೆಯಲ್ಲಿ ಅವನ ಸೊಸೆ ಗರ್ಭಿಣಿಯಾಗಿದ್ದಳು. ಆ ಮಗುವನ್ನು ತಿನ್ನಲು ಈ ಪಿಶಾಚಿಯು ಬರುತ್ತಿತ್ತು. ಆ ಊರಿನ ಮುಖ್ಯಸ್ಥರ ಮನೆಯಲ್ಲಿ ಸುಮಾರು ಆತನ ಸೊಸೆ ತುಂಬ ವರ್ಷದಿಂದ ಗರ್ಭಿಣಿಯಾಗಿ, ಆ ಗರ್ಭಿಣಿಯಾದ ನಂತರ ಆತನ ಸೊಸೆಯ ಮಗುವನ್ನು ತಿನ್ನಲು ಆ ಪಿಶಾಚಿಯು ಬರುತ್ತಿತ್ತು. ಮಗುವನ್ನು ಈ ಪಿಶಾಚಿಯು ತಿನ್ನುತ್ತಿತ್ತು. ಆದ ಕಾರಣ ಈತನು ವಿಶ್ರಾಂತಿ ಪಡೆಯುತ್ತಿದ್ದಂಥ ಆ ಪಿಶಾಚಿಯನ್ನು ಈತನು ಬಾಗಿಲ ಬಳಿ ಮಲಗಿರುವುದನ್ನು ನೋಡಿದ ಪಿಶಾಚಿಯು, ಇವನಿರೋ ಕಾರಣ ಆ ಪಿಶಾಚಿಗೆ ಒಳಗೆ ಹೋಗಲು ಆಗುತ್ತಿರಲಿಲ್ಲ. ಯಾಕಂದರೆ ಆತನು ರಾಯರ ಬಳಿ ಒಂದು ವಸ್ತು ಅಂದರೆ ಆ ಕೆಸರು ಅಂತ ಹೇಳಿದ ಅದು ಆ ಪಿಶಾಚಿಯನ್ನು ನೋಡಿ ಇವನು ಗಾಬರಿಯಿಂದ, ಆಗ ಪಿಶಾಚಿಯು ಕೇಳಿತು, ನೀನು ಇಲ್ಲಿಂದ ಹೋಗು, ನಿನಗೆ ನಾನು ಏನು ಬೇಕು ಎಂದು ಕೇಳಿದಾಗ ಆತನು ನನಗೇನು ಬೇಡ, ನೀನು ಯಾರು ಅಂತ ಕೇಳಿದಾಗ ನಾನು ಪಿಶಾಚಿ, ನಾನು ಇವರ ಮನೆಯಲ್ಲಿ ಒಬ್ಬಳು ಗರ್ಭಿಣಿಯಾಗಿದ್ದಾಳೆ, ಆ ಮಗುವನ್ನು ನಾನು ತಿನ್ನಲು ಬಂದಿದ್ದೇನೆ ಅಂತ ಹೇಳಿದಾಗ ಅವನು ಅವನ ಬ್ಯಾಗಿನಲ್ಲಿರುವಂತಹ ಒಂದು ವಸ್ತು, ರಾಯರ ಬಳಿಯಿಂದ ತಂದಿದ್ದ ವಸ್ತುವನ್ನು ತೆಗೆದು ಆ ಪಿಶಾಚಿ ಮೇಲೆ ಹಾಕಿದನು. ಆ ಪಿಶಾಚಿಯು ಸುಟ್ಟು ಭಸ್ಮವಾಯಿತು. ಇದನ್ನು ನೋಡಿದಂತಹ ಆ ಊರಿನ ಮುಖ್ಯಸ್ಥರ ಮನೆಯಲ್ಲಿರುವಂತಹ ಎಲ್ಲರೂ ಹೊರಗೆ ಬಂದು, ಏನು ಹಾಕಿದ್ಯಾ ಆ ಪಿಶಾಚಿಗೆ ಅಂತ ಕೇಳಿದಾಗ, ಏನೂ ಇಲ್ಲ ಸ್ವಾಮಿ, ನನ್ನ ಬಳಿ ಇರುವಂತಹ ಒಂದು ರಾಯರ ಬಳಿ ತಂದಂತಹ ಒಂದು ವಸ್ತುವನ್ನು ಆ ಪಿಶಾಚಿ ಮೇಲೆ ಹಾಕಿದೆ, ಅದು ಸುಟ್ಟು ಭಸ್ಮವಾಗಿತ್ತು, ಸುಳ್ಳು ಹೇಳುತ್ತಿದ್ದೀಯಾ ಅಂತ ಹೇಳಿ ಆ ಊರಿನ ಮುಖ್ಯಸ್ಥರು ಆತನ ಬ್ಯಾಗಿನಲ್ಲಿರುವುದನ್ನು ಎಲ್ಲವನ್ನು ನೋಡಿದಾಗ ಆತನ ಬಳಿ ಏನೂ ಇರಲಿಲ್ಲ, ಎರಡು ಪಂಚೆಯನ್ನು ಬಿಟ್ಟು ಮತ್ತು ಏನೂ ಇರಲಿಲ್ಲ. ಆಗ ಆತನು ಹೇಳಿದನು, ನೀನು ನಮ್ಮ ಮನೆಯ ನಿಂದಾಗಿ ಆ ಪಿಶಾಚಿಯು ಸತ್ತು ಹೋಗಿತು ಹಾಗೂ ಇವರ ಮನೆಯಲ್ಲಿ ಒಂದು ಮಗುವು ಜನಿಸಿತು. ಇದಂಥ ಖುಷಿಯಿಂದ ಆತನು ಅವನಿಗೆ ಅಲ್ಲೇ ವಿಶ್ರಾಂತಿ ಪಡೆದು ಆತನನ್ನು ಮನೆಯ ಒಳಗೆ ಕರೆದುಕೊಂಡು ಹೋಗಿ ಬೆಳಿಗ್ಗೆ ಆದ ನಂತರ ಆತನಿಗೆ ಒಂದಿಷ್ಟು ಹಣವನ್ನು ಕೊಟ್ಟು ಹಾಗೆಯೇ ಆತನಿಗೆ ಬೇಕಾಗಿರುವಂಥ ವಸ್ತುಗಳನ್ನೆಲ್ಲ ಕೊಟ್ಟು ಆ ಊರಿನ ಮುಖ್ಯಸ್ಥನು ಅವನನ್ನು ಕಳುಹಿಸಿದನು. ಇದರಿಂದ ನಮಗೇನು ಅರ್ಥ ಆಗುತ್ತಂದರೆ, ಅವನು ರಾಯರ ಬಳಿ ಏನನ್ನೂ ಅಪೇಕ್ಷೆ ಮಾಡದೆ ಒಂದಿಷ್ಟು ರಾಯರ ಪಾದಕ್ಕೆ ಹಾಕಿರುವಂತಹ ನೀರಿನಿಂದ ಆದಂತಹ ಒಂದಿಷ್ಟು ಕೆಸರನ್ನ ತಗೊಂಡು ಹೋದ. ಇದರಿಂದ ನಮಗೇನು ಅರ್ಥ ಆಗುತ್ತಂದರೆ, ರಾಯರು ಆವಾಗ ಅವನಿಗೆ ಅನಿಸ್ತು, ನಾನು ರಾಯರ ಹತ್ರ ಕೇಳಿದರೆ ನಂಗೆ ಇಷ್ಟು ಹಣ ಸಿಗ್ತಾಯಿತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಆದರೆ ನಂಗೆ ಇಲ್ಲಿ.
ಎಲ್ಲ ರಾಯರ ಇಚ್ಛೆ ಅಂತ ಹೇಳಿ ಆ ಹಣನೆಲ್ಲ ತಗೊಂಡು ಸೀದಾ ಆತ ಊರಿಗೆ ಹೊರಟನು. ಇದರಿಂದ ಏನಾಗುತ್ತಂದರೆ, ನಾವು ರಾಯರ ಬಳಿ ಏನನ್ನೂ ಅಪೇಕ್ಷೆ ಮಾಡದೆ ನಾವು ವ್ರತ ಅಥವಾ ಪೂಜೆ ಮಾಡಿದರೆ ರಾಯರು ಒಂದಲ್ಲ ಒಂದು ದಿನ ನಮಗೆ ಆ ವ್ರತದ ಫಲವನ್ನು ನೀಡೇ ನೀಡುತ್ತಾರೆ ಎಂದು ಸೂಚಿಸಿ. ಪವಾಡವು ನಿಮಗೆ ಇಷ್ಟ ಆಗಿದ್ದರೆ ಈ ಒನ್ View Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಾ ಇನ್ನೊಂದು ವಿಷಯದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.